ಇನ್ನು ಐದಾರು ಲಕ್ಷ ರೈತರಿಗೆ ಬರ ಪರಿಹಾರ ಸಿಕ್ಕಿಲ್ಲ, ಮುಂದಿನ ವಾರದೊಳಗೆ ಅವರಿಗೂ ತಲುಪಲಿದೆ ಹಣದ ನೆರವು. ವಾಡಿಕೆಗಿಂತ ಜಾಸ್ತಿಯಾದ ಮೇ ತಿಂಗಳ ಮುಂಗಾರು ಮಳೆ. ಕೃಷಿ ಸಚಿವ Chaluvaraya Swamy ರೈತರ ಬರ ಪರಿಹಾರದ ಹಣದ ಬಗ್ಗೆ ಕೆಲವೊಂದಿಷ್ಟು ಮಾಹಿತಿಗಳನ್ನು ಹಂಚಿಕೊಂಡಿದ್ದಾರೆ. ಅಲ್ಲದೆ ರೈತರ ಚಟುವಟಿಕೆಗಳ ಬಗ್ಗೆಯೂ ಕೂಡ ಅವರು ಮಾತನಾಡಿದ್ದಾರೆ. ಇನ್ನು ಐದಾರು ಲಕ್ಷದ ರೈತರಿಗೆ, ಐದಾರು ಲಕ್ಷ ರಾಜ್ಯ ರೈತರಿಗೆ ಇನ್ನೂ ಕೂಡ ಬರ ಪರಿಹಾರ ಹಣ ಸಿಕ್ಕಿಲ್ಲ ಅನ್ನೋ ಕಾರಣಕ್ಕೆ ಅವರು ಸ್ಪಷ್ಟನೆಯನ್ನ ಕೊಟ್ಟಿದ್ದಾರೆ. ಈ ವಾರದೊಳಗೆ ಎಲ್ಲರಿಗೂ ಕೂಡ ಬರ ಪರಿಹಾರದ ಹಣ ತಲುಪಲಿದೆ, ಅವರವರ ಖಾತೆಗೆ ಹೋಗಲಿದೆ ಅಂತ ಹೇಳಿದ್ದಾರೆ. ಅಲ್ಲದೆ ಈಗ ವಾಡಿಕೆಗಿಂತಲೂ ಜಾಸ್ತಿ ಮಳೆ ಆಗ್ತಾ ಇದೆ. ಮೇ ತಿಂಗಳಲ್ಲಿ ಸುರಿಯುವಂತಹ ಪೂರ್ವ ಮುಂಗಾರು ಮಳೆ ಅಂತ ಹೇಳಬಹುದು. ಈ ಮುಂಗಾರು ಮಳೆ ಉತ್ತಮವಾಗಿ ಆಗಿರೋ ಕಾರಣದಿಂದಾಗಿ ರೈತರು ಕೃಷಿ ಚಟುವಟಿಕೆಗಳಲ್ಲಿ ಪಾಲ್ಗೊಳ್ತಾ ಇದ್ದಾರೆ. ರೈತರು ಬಿತ್ತನೆ ಕಾರ್ಯವನ್ನು ಆರಂಭಿಸ್ತಾ ಇದ್ದಾರೆ. ಇನ್ನು ಬಿತ್ತನೆ ಬೀಜ, ಗೊಬ್ಬರ ಯಾವುದಕ್ಕೂ ಕೂಡ ಕೊರತೆ ಇಲ್ಲ. ರೈತರು ಆತಂಕ ಪಡುವ ಅವಶ್ಯಕತೆ ಇಲ್ಲ. ಇನ್ನು ಅವರು ಬಿತ್ತುವಷ್ಟು ಬೀಜಗಳನ್ನ ಪೂರೈಸಲಾಗುವುದು ಅಂತ ಸಚಿವರು ತಿಳಿಸಿದ್ರು. ರಾಜ್ಯ ಸರ್ಕಾರ ಬಿಡುಗಡೆ ಮಾಡಿದ ಬರ ಪರಿಹಾರದ ಹಣ ಈಗಾಗಲೇ ರೈತರಿಗೆ ವಿತರಿಸಲಾಗಿದೆ. ಆದರೆ ಕೇಂದ್ರ ಸರ್ಕಾರ ಬರ ಪರಿಹಾರ ನಿಧಿ ಬಿಡುಗಡೆ ಮಾಡದ ಕಾರಣ ಸುಪ್ರೀಂ ಕೋರ್ಟ್ನಲ್ಲಿ ಹೋರಾಟ ನಡೀತಾ ಇದೆ. ಇನ್ನು ಈ ರೀತಿ ಹೋರಾಟ ನಡೆಸಿದ ನಂತರ ಮೂರು ಸಾವಿರದ ನಾನ್ನೂರ ಐವತ್ನಾಲ್ಕು ಕೋಟಿ ರೂಪಾಯಿಯಷ್ಟು ಪಡೆಯಲಾಗಿದೆ. ಅದನ್ನ ಇಪ್ಪತ್ತೈದು ಲಕ್ಷ ರೈತರಿಗೆ ಈಗಾಗಲೇ ಹಂಚಲಾಗಿದ್ದು, ಇನ್ನು ಐದರಿಂದ ಆರು ಲಕ್ಷ ಜನರಿಗೆ ಸಿಕ್ಕಿಲ್ಲ. ಹಣ ಪಡೆಯುವವರ ವಿವರಗಳನ್ನ ವಾರದೊಳಗೆ ಸಿದ್ಧ ಮಾಡಿಕೊಳ್ಳುವಂತೆ ಜಿಲ್ಲಾಧಿಕಾರಿಗಳಿಗೆ ನಿನ್ನೆ ಮುಖ್ಯಮಂತ್ರಿ Siddaramaiah ಮತ್ತು ಕಂದಾಯ ಸಚಿವ Krishna Byre Gowda ಸೂಚನೆ ನೀಡಿದ್ದಾರೆ. ಇಂದು ಕೃಷಿ ಸಚಿವ N Chaluvarayaswamy ಈ ಈ ಬಗ್ಗೆ ಮಾಹಿತಿಯನ್ನು ಹಂಚಿಕೊಂಡಿದ್ದಾರೆ. ನಗರದಲ್ಲಿಂದು ಮಾಧ್ಯಮ ಪ್ರತಿನಿಧಿಗಳ ಜೊತೆಗೆ ಮಾತನಾಡಿದಂತಹ ಸಚಿವರು, ರಾಜ್ಯದ ಎಲ್ಲ ಮೂವತ್ತೊಂದು ಜಿಲ್ಲೆಗಳಲ್ಲಿ ಮೇ ತಿಂಗಳ ಮುಂಗಾರು ಮಳೆ ವಾಡಿಕೆಗಿಂತ ಜಾಸ್ತಿಯಾಗಿದೆ. ರೈತರು ಖುಷಿ ಖುಷಿಯಾಗಿ ಬಿತ್ತನೆ ಕಾರ್ಯಗಳಲ್ಲಿ ತೊಡಗಿಸಿಕೊಂಡಿದ್ದಾರೆ. ರೈತರು ಆತಂಕ ಪಡುವ ಅವಶ್ಯಕತೆ ಇಲ್ಲ. ಅವರಿಗೆ ಪೂರೈಸಬೇಕಾದ ಎಲ್ಲ ಅಗತ್ಯ ವಸ್ತುಗಳನ್ನು ಪೂರೈಸಲಾಗುವುದು. ಇನ್ನು ಅವರು ಬಿತ್ತುವಷ್ಟು ಬೀಜಗಳನ್ನ ಪೂರೈಕೆ ಮಾಡಲಾಗುವುದು ಅಂತ ಸಚಿವರು ತಿಳಿಸಿದರು. ಇನ್ನು ವಿಧಾನ ಪರಿಷತ್ ದಕ್ಷಿಣ ಶಿಕ್ಷಣ ಕ್ಷೇತ್ರದಿಂದ ಸ್ಪರ್ಧಿಸ್ತಾ ಇರುವ Maritibbegowda ರು ಕಳೆದ ನಾಲ್ಕು ಸಲ ಗೆದ್ದಿರೋದ್ರಿಂದ ಈ ಬಾರಿಯೂ ಕೂಡ ಶಿಕ್ಷಕರು ಅವರ ಪರವಾಗಿದ್ದಾರೆ. ಆದರೂ ನಮ್ಮ ಪ್ರಯತ್ನಗಳನ್ನ ಮಾಡ್ತಾ ಇದ್ದೇವೆ ಅಂತ Chaluvarayaswamy ಹೇಳಿದ್ರು.